ಲೋಕಸಭೆ ಚುನಾವಣೆ ವೇಳೆ ಮತಗಳು ಕಳವಾಗಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ KN Rajanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದ ಎರಡು ಚುನಾವಣೆಯಲ್ಲಿ ವ್ಯತ್ಯಾಸ ಬಂದಿದೆ ಅಂತ ಹೇಳಿದ್ದಾರೆ. ಲೋಕಸಭೆ ವಿಧಾನಸಭೆ ಎಲೆಕ್ಷನ್ನಲ್ಲಿ ವ್ಯತ್ಯಾಸ ಕಾಣಿಸಿಕೊಂಡಿದೆ. ಹತ್ತು ತಿಂಗಳಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಮತದಾರರ ವ್ಯತ್ಯಾಸ ಕಾಣಿಸ್ತಾ ಇದೆ. ಇದು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ ತಾನೆ. ಆ ಅನುಮಾನದ ಮೇಲೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. rahul gandhi ಆರೋಪದ ಬಗ್ಗೆ ರಾಜಣ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಈಗ ಮಹಾರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ಗೂ ಅಸೆಂಬ್ಲಿ ಎಲೆಕ್ಷನ್ಗೂ ಗ್ಯಾಪ್ ಇದ್ದಿದ್ದು ಒಂದು ಹತ್ತು ತಿಂಗಳು. ಹತ್ತು ತಿಂಗಳಲ್ಲಿ ಇದ್ದಕ್ಕಿದ್ದಂಗೆ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಮತದಾರರು ಹೆಂಗೆ ಎಲ್ಲಿಂದ ಉದ್ಭವ ಆಗ್ತಾರೆ? ಅದು ಅನುಮಾನಕ್ಕೆ ಎಡೆ ಕೊಡುತ್ತೋ ಎಡೆ ಕೊಡೋದಿಲ್ವಾ ನೀವೇ ಹೇಳಿ. ಆ ಅನುಮಾನದ ಮೇಲೆ ಅವರು ಅದನ್ನ ಆಳವಾಗಿ ಅದ್ರ ಬಗ್ಗೆ ಆ, ಹೆಚ್ಚು ಆ, ವಿಸ್ತೃತವಾಗಿ ತನಿಖೆಯನ್ನ ಅಥವಾ ಅವರು ಒಂದು ಆ, ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಂತಿಮವಾಗಿ ಏನು ಆ, ಸರಿ ಅಂತಕ್ಕಂಥದ್ದು ಮನದಟ್ಟಾಗ್ತದೆ, ಅದನ್ನ ನಿಮ್ಗೆಲ್ಲ ತಿಳಿಸೋಣ ಆಮೇಲೆ. ನಾನು ಈಗ ಮಹಾರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ಗೂ ಅಸೆಂಬ್ಲಿ ಎಲೆಕ್ಷನ್ಗೂ ಗ್ಯಾಪ್ ಇದ್ದಿದ್ದು ಒಂದು ಹತ್ತು ತಿಂಗಳು.